ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ NAGU9 BHAKTHI SAMAACHAARA ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymotivation ವಿಷಯದಲ್ಲಿ ನಾನು ಈ ಒಂದು ಸಣ್ಣ ಟಿಪ್ ನಿಮ್ಮೊಂದಿಗೆ ಹಂಚ್ಕೋಬೇಕಂತಿದ್ದೀನಿ. ಅದೇನು ಅಂದ್ರೆ ಮಿರರ್ ಅಟ್ರಾಕ್ಷನ್ ಅಥವಾ ಮಿರರ್ ಅಫಿರ್ಮೇಷನ್ ಅಂತಾನೆ ಹೇಳ್ಬೋದು. ಅದು ಯಾವ ತರ ಮಿರರ್ ಜೊತೆಗೆ ಅಟ್ರಾಕ್ಟ್ ಮಾಡಬೇಕು ಅಂದ್ರೆ ನಿಮ್ಮನ್ನ ನೀವು ಹೊಗಳ್ಕೋಬೇಕು. ಅಂದ್ರೆ ಅದು ಯಾವ ತರ ನೀವು ಒಳ್ಳೆ ರೀತಿ ನೀಟಾಗಿ ರೆಡಿಯಾಗಿ ನಿಮ್ಗೆ ಒಳ್ಳೆ ಲುಕ್ ಅನ್ಸುತ್ತೋ ಆ ತರ ರೆಡಿ ಆಗ್ಬಿಟ್ಟು ಮಿರರ್ ಮುಂದ್ಗಡೆ ನಿಂತ್ಕೊಂಡು ದಿನಕ್ಕೆ, ಅದು ಬೆಳಗಿನ ಜಾವ ಆಗ್ಬೋದು ಅಥವಾ ಮಲಗಕ್ ಮೊದ್ಲಾದ್ರೂ ಹೇಳ್ಕೊಳ್ಳಿ, ಅಟ್ಲೀಸ್ಟ್ ಪರ್ ಡೇನಲ್ಲಿ ಒನ್ ಟೈಮರೇ ನೀವು ಮಿರರ್ ಮುಂದ್ಗಡೆ ನಿಂತ್ಕೊಂಡು ಒಂದು 5 ನಿಮಿಷ ನಿಮ್ ಬಗ್ಗೆ ನೀವು ಪಾಸಿಟಿವ್ ಆಗಿ ಹೇಳ್ಕೊಳ್ಳಿ. ನನ್ನ ಹತ್ರ ಬೇಕಾದಷ್ಟು ಹಣ ಇದೆ, ನಾನೇ ತುಂಬಾ ಒಳ್ಳೆಯವನು, ನನ್ನ ಹತ್ರ ಎಷ್ಟು ಬೇಕೋ ಅಷ್ಟು ಹಣ ಇದೆ, ನಾನು ಏನ್ ಬೇಕಾದ್ರೆ ಮಾಡಬಲ್ಲೆ. ಅಂದ್ರೆ ಒಳ್ಳೆ ಕೆಲಸದ ಬಗ್ಗೆ ಹೇಳ್ತಿದ್ದೀನಿ ಇಲ್ಲಿ. ಆ ತರ ನಿಮ್ ಬಗ್ಗೆ ಪಾಸಿಟಿವ್ ಆಗಿ ಹೇಳ್ಕೊಂತಾ ಇರಿ, ಡೇ ಬೈ ಡೇ ಹೇಳ್ಕೊಂತಾ ಇರಿ, ಮಿರರ್ ಅಟ್ರಾಕ್ಷನ್ ಮಾಡ್ತಾ ಇರಿ, ಹಣ ನಿಮ್ಮೊಂದಿಗೆ ಹರಿದು ಬರೋದು ಖಚಿತವಾಗಿ.